ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಇವರು ಅನುಷ್ಠಾನಗೊಳಿಸ್ತಕ್ಕಂಥ Shri Sai International Charitable Trust Bengaluru ಹಾಗೂ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಬೆಂಗಳೂರು ಗ್ರಾಮಾಂತರ ಅನುಷ್ಠಾನ ಬ್ಯಾಸ್ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಇವರ ಸಹಯೋಗದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕಿಶೋರ್ ವಿದ್ಯಾಭವನ ಆವರಣ, ಬೆಂಗಳೂರು ರಸ್ತೆ, ಚಿಂತಾಮಣಿಯಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಮತ್ತು ಡಾಕ್ಟರ್ ಮಹಾಂತೇಶ್ ಕಿವುಡ್ ಸಣ್ಣವರ್, ಸ್ಥಾಪಕ ಮತ್ತು ಅಧ್ಯಕ್ಷರು, ಸಮರ್ಥನಂ ಇಂಟರ್ನ್ಯಾಷನಲ್ ಟ್ರಸ್ಟ್ ಮತ್ತು Cricket Association for the Blind in India ಮತ್ತು ಮಾಜಿ ಅಧ್ಯಕ್ಷರು, ವರ್ಲ್ಡ್ ಬ್ಲೈಂಡ್ ಕ್ರಿಕೆಟ್ ಲಿಮಿಟೆಡ್ ಇವರ ಉಪಸ್ಥಿತಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಏಳು ವಿಕಲಚೇತನರಿಗೆ ಕೃತಕಾಂಗಗಳನ್ನು ವಿತರಿಸಿ, ನೀಡಲಾದ ಕೃತಕಾಂಗಗಳನ್ನು ಬಳಸಲು ವ್ಯವಸ್ಥಿತವಾಗಿರುವ ಬಗ್ಗೆ ವಿಶೇಷ ಚೇತನರೊಂದಿಗೆ ಮಾತನಾಡಿ, ಮುಂದಿನ ದಿನಗಳಲ್ಲಿ ವಿಶೇಷ ಚೇತನರಿಗೆ ಸಹ ಸರ್ಕಾರ ಸೌಲಭ್ಯಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಡೆಯುವಂತೆ ವಿಕಲಚೇತನರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ರೆಡ್ಡಿ, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಚಿಕ್ಕಬಳ್ಳಾಪುರ ಹಾಗೂ ಶ್ರೀ ಜಗದೀಶ್ ಎಂ ಎನ್, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಹಾಗೂ ಶ್ರೀ ಕೆ ಎನ್ ಮೂರ್ತಿ, ಸಂಸ್ಥಾಪಕರು, Shri Sai International Charitable Trust Bengaluru ಹಾಗೂ ಶ್ರೀ ಚಲಪತಿ, ಚಿಂತಾಮಣಿ ನಗರ ಪೌರಾಯುಕ್ತರು, ಶ್ರೀ ಜಗನ್ನಾಥ್, ಅಧ್ಯಕ್ಷರು, ಚಿಂತಾಮಣಿ ನಗರ ಸಭೆ, ಶ್ರೀಮತಿ ರಾಣಿಯಮ್ಮ, ಉಪಾಧ್ಯಕ್ಷರು, ಚಿಂತಾಮಣಿ ನಗರಸಭೆ ಮತ್ತು ಶ್ರೀ ಅರುಣ್, ಯೋಜನಾ ಸಹಾಯಕರು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಚಿಕ್ಕಬಳ್ಳಾಪುರ, ಶ್ರೀಮತಿ ಹೇಮಾವತಿ ಟಿ ಪಿ, ಯೋಜನಾ ಸಂಯೋಜಕರು ಮತ್ತು ಆಶ್ರಿತ್ ಚಾರಿಟಬಲ್ ಟ್ರಸ್ಟ್ ಚಿಕ್ಕಬಳ್ಳಾಪುರ, ಮತ್ತು ಗಣೇಶ್ ಆರ್ ನೋಡಲ್ ಅಧಿಕಾರಿ, ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಹಾಗೂ ಸಿಬ್ಬಂದಿಗಳು, ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಿಬ್ಬಂದಿಗಳು ಚಿಕ್ಕಬಳ್ಳಾಪುರ ಹಾಗೂ ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು, ವಿಶೇಷ ಚೇತನರಿಗೆ ನೀಡತಕ್ಕಂಥ ಕೃತಕ ಅಂಗಾಂಗಗಳ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಉಪಸ್ಥಿತರಿದ್ದು, ಫಲಾನುಭವಿಗಳು ಸಹಿತ ಒಂದು ಐದು ಜನ ವಿಶ್ ವಿಶೇಷ ಚೇತನರಿಗೆ ಏನು ಒಟ್ಟು ಏಳು ಜನ ವಿಕಲಚೇತ ವಿಶೇಷ ಚೇತನರಿಗೆ ಕೃತಕ ಅಂಗಾಂಗ ಅವರಿಗೆ ಅನುಕೂಲವಾಗುವಂಥ ಕೃತಕ ಅಂಗಾಂಗಗಳ ಜೋಡಣೆಯ ಮೂಲಕ ಅವರಿಗೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಾಜರಿದ್ದ ಮಾನ್ಯ ಈ ಕ್ಷೇತ್ರದ ವಿಧಾನಸಭಾ ಚಿಂತಾಮಣಿ ಚಿಂತಾಮಣಿ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಡಾಕ್ಟರ್ ಸಚಿವರಾದಂಥ ಎಂ ಸಿ ಸುಧಾಕರ್, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರು ವಿಶೇಷ ಚೇತನರಿಗೆ ಕೃತಕ ಅಂಗಾಂಗಗಳ ಜೋಡಣೆ ಮತ್ತು ಅದರ ಬಳಕೆ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿ ಅದನ್ನು ಬಳಸುವಂಥ ರೀತಿ ಮತ್ತು ಅದರಿಂದ ಆಗ್ತಕ್ಕಂಥ ವಿಶೇಷ ಚೇತನರಿಗೆ ಅನುಕೂಲಗಳು. ಯಾಕಂದರೆ ಕೃತಕ ಅಂಗಾಂಗಗಳ ಜೋಡಣೆಯಲ್ಲಿ ವಿಶೇಷ ಚೇತನರಿಗೆ ಹೇಗೆ ಬಳಸಬೇಕು, ಅದನ್ನು ಹೇಗೆ ಉಪಯೋಗ ಮಾಡಬೇಕು ಅಂತಕ್ಕಂಥ ಒಂದು ಸಲಹೆ ಮತ್ತು ಮಾರ್ಗದರ್ಶನ ನೀಡುವುದು ಸಹಿತ ಬಹಳ ಮಹತ್ವವಾಗಿರ್ತದೆ. ಅದಕ್ಕಾಗಿ ಕೃತಕ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಜೋಡಣೆ ಆದ್ರೇ ಅದಕ್ಕೆ ಅದನ್ನು ಬಳಸುವಂಥ ಅನುಕೂಲ ಆಗ್ತದೆ. ಯಾಕೆ ಯಾಕಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದನ್ನು ವಿಶೇಷ ಚೇತನರಿಗೆ ತೊಂದರೆ ಆಗುವಂಥ ಸಂದರ್ಭಗಳು ಇರ್ತವೆ. ಹಾಗಾಗದೇ ಇರಲಿ ಅಂಥೇಳಿ ಮಾನ್ಯ ಶಾಸಕರು ಅವರಿಗೆ ಮನವರಿಕೆ ಮಾಡಿಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಮತ್ತು ಜಿಲ್ಲಾ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದು, ವಿಶೇಷ ಚೇತನರಿಗೆ ಕೃತಕ ಅಂಗಾಂಗಗಳ ವಿತರಣೆ ಮಾಡುವುದರ ಜೊತೆಗೆ ಅದರ ಉಪಯೋಗಗಳು ಮತ್ತು ಅದರಿಂದ ಆಗುವಂಥ ಸ ಅನುಕೂಲಗಳ ಬಗ್ಗೆ ಸಿಬ್ಬಂದಿಗಳು ಸಹಿತ ಸಲಹೆ ಮಾರ್ಗದರ್ಶನ ನೀಡಿ ಅವರಿಗೆ ಅದನ್ನು ಬಳಸುವಂಥ ರೀತಿ ಹೇಳಿಕೊಟ್ರು. ಹಾಗಾಗಿ ಈ ವರದಿಯನ್ನು ಗಣೇಶ್ ಆರ್ ನೋಡಲ್ ಅಧಿಕಾರಿಗಳು, ಡಿ ಡಿ ಆರ್ ಸಿ ಅಂದರೆ ಶ್ರೀ ಸಾಯಿ ಪುನರ್ವಸತಿ ಅಂಗವಿಕಲರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.